ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ಪರಿಶುದ್ಧನು, ಪರಿಶುದ್ಧನು. ನಮ್ಮನ್ನು ಕೂಡ ಪರಿಶುದ್ಧವಾಗಿ ಜೀವಿಸಬೇಕಂತ ನಮ್ಮನ್ನು ಬಲಗೊಳಿಸ್ತಾ ಇದ್ದಾನೆ. ಪವಿತ್ರಾತ್ಮನಿಂದ ನಮ್ಮನ್ನು ಬಲಗೊಳಿಸ್ತಾ ಇದ್ದಾನೆ. ಪವಿತ್ರಾತ್ಮನು ನಮ್ಮ ಮೇಲೆ ಬರುವಾಗ ನಾವು ಶಕ್ತಿಯನ್ನು ಹೊಂದುವೆವು. ದೇವರ ಕೃಪೆ ನಮಗೆ ಬೇಕು. ವಿಮೋಚನೆ ಕಾಂಡ ನಲವತ್ತನೇ ಅಧ್ಯಾಯ ಮೂವತ್ತ್ನಾಲ್ಕನೇ ವಚನ ಏನು ಹೇಳುತ್ತೆ ಅಂದರೆ, ದೇವರ ಕೃಪೆ ನಮಗಿದೆ, ದೇವರ ಪ್ರೇಮ, ದಯೆ, ಕನಿಕರವು ನಮಗಿದೆ. ಕರ್ತನ ಮಹಿಮೆ ನಮ್ಮ ಮೇಲೆ ಸುರಿಸುವನು. ನೋಡ್ರಿ, ಸಮರಯದ ಹೆಂಗಸು ಸಂಭಾಷಣೆ ಮಾಡ್ತಾ ಇದ್ದಾನೆ. ಅಲ್ಲಿಗೆ ಬಂದಾಗ ಕರ್ತನು ಯೂದಾ ಬಿಟ್ಟು ಗಲೀಲಿಯಕ್ಕೆ ತಿರುಗಿ ಹೋದನು. ಯೇಸು ಅಲ್ಲ, ಆತನ ಶಿಷ್ಯರು ಸಮರಿಯ ಸೀಮೆದ ಹಾದು ಹೋಗಬೇಕಾಯಿತು. ಹೋಗುವಾಗ ಸಮರಿಯ ಸೀಮೆಗೆ ಸರಿದ ಊರಿಗೆ ಬಂದನು. ಅದು ಯಾಕೋಬನ ಬಾವಿ. ತನ್ನ ಮಗನಾದ ಯೋಸೇಫನಿಗೆ ಕೊಟ್ಟು ಭೂಮಿಯು ಹತ್ತಿರಲಿಲ್ಲ. ಯಾಕೋಬನು ತಗಿಸಿದ ಬಾವಿಯಿತ್ತು. ಯಾಕೋಬನು ತಗಿಸಿದ ಬಾವಿಯಿತ್ತು. ಅಲ್ಲಿ ಕರ್ತನು ತನ್ನ ಪ್ರಯಾಣದಿಂದ ಭಾರಿ ಅಲ್ಲಿ ಸ್ವಲ್ಪ ಅಲಿಸಿಬಿಟ್ಟ. ಆಗ ಸಮರಿಯ ಸ್ತ್ರೀ ನೀರನ್ನು ಸೇದುವುದಕ್ಕೆ ಹನ್ನೆರಡು ಗಂಟೆಗೆ ಅಲ್ಲಿಗೆ ಬಂದಳು. ಆ ಬಾವಿ ಯಾಕೋಬನ ಬಾವಿ. ಅದು ಯೂದಾ ದೇಶವನ್ನು ಬಿಟ್ಟು ಗಲೀಲಿಯ ಪ್ರದೇಶವನ್ನು ಸೇರಲು ಕರ್ತನು ಯೇಸು ಕರ್ತನು ಬಂದ. ಯೇಸು ಕರ್ತನು ಬಾಯಾರಿಕೆ ಆಯಿತು.
ಬಾಯಾರಿಕೆ ಆದಮೇಲೆ ನನಗೆ ದಾಹವಾಯಿತು, ಬಾಯಾರಿಕೆ ಆಯಿತು, ನೀರು ಕೊಡಬೇಕು, ಆ ನೀರು ದಾಹ ತೀರಿಸಬೇಕು ಅಂತ ಕರ್ತನು ಬಹು ಆಶೆ ಪಡ್ತಾ ಇದ್ದಾನೆ. ನೋಡ್ರಿ, ದಾಹ ಆಯಿತು, ಬಾಯಾರಿಕೆ ಆಯಿತು. ಈ ಬಾಯಾರಿಕೆ ಯಾರಿಗಾದರೂ ಬಾಯಾರಿಕೆ ಆದರೆ ನಾನು ಜೀವಜಲವನ್ನು ಕೊಡ್ತೀನಿ, ಖಾಲಿ ಪಾತ್ರೆ ಅಭಿಷೇಕ ತುಂಬಿಸಬೇಕು ಅಂತ ದೇವರು ನೋಡ್ತಾ ಇದ್ದಾರೆ. ಆದರೆ ಆ ಸ್ತ್ರೀ ಅಪವಿತ್ರವಾದ ಸ್ತ್ರೀ. ಏಳು ಜನ, ಏಳು ಗಂಡರಿದ್ದಾರೆ, ಒಬ್ಬನಾದ್ಮೇಲೆ ಒಬ್ಬನು ಬರ್ತಾನೆ. ಅಪವಿತ್ರವಾದ ಜೀವಿತವನ್ನು ಜೀವಿಸ್ತಾ ಇದ್ದಾಳೆ. ಹನ್ನೆರಡು ಗಂಟೆಗೆ ನೀರಿಗೆ ಕೊಡ ತಗೊಂಡು ಬಂದಿದ್ದಾಳೆ. ಆ ಕೊಡ ಆ ಊರಲ್ಲಿ ಸರ್ವಸೃಷ್ಟಿಕರ್ತನು ಏನು ಕೇಳ್ತಾ ಇದ್ದಾನೆ ಅಂದರೆ, ನನಗೆ ದಾಹವಾಗ್ತಿದೆ ಅಮ್ಮ, ಸ್ವಲ್ಪ ನೀರು ಕೊಡು. ಸಮರಿಯರು ಯಹೂದ್ಯರು ಸ ಯಹೂದ್ಯರು ಕೂಡ ಸಾಂಗತ್ಯ ಮಾಡೋದಿಲ್ಲ. ಯಾಕೆ? ಏನಮ್ಮ ನಿನ್ನ ದಾಹವಾಯ್ತಾ ಇದೆ, ನಂಗೆ ನೀರು ಕೊಡು ಅಂದರೆ ನೀನು ಸಾಂಗತ್ಯ ಮಾಡ್ತಾನೆ ಅಂತಂದು ಹೇಳ್ತಾ ಇದೆಯಲ್ಲ. ಹಂಗಲ್ಲಪ್ಪ, ಇದು ಯಾಕೋಬನು ಬೇವೆ ಅಲ್ಲ, ಜೀವ ಜಲವನ್ನು ನಾನು ಕೊಡ್ತೀನಿ ಅಂತಂದು ಹೇಳ್ತಾ ಇದೆಯಲ್ಲ. ಹೌದು, ನಾನು ಜೀವ ಜಲವನ್ನು ಕೊಡ್ತೀನಿ. ಯಾರು ನೀನು? ನಿನ್ನ ಗಂಡನ ಕರ್ಕೊಂಬ ಹೋಗಿ. ನನ್ನ ಗಂಡ ಇಲ್ಲಲ್ಲ, ನಿನಗೆ ಏಳು ಜನ ಗಂಡರಿದ್ದಾರಲ್ಲೇ. ಹೌದು, ನನ್ನ ವಿಷಯ ಇವ್ರಿಗೆ ಹೆಂಗೆ ಗೊತ್ತು? ನೀನು ಪ್ರವಕ್ತೆಯ, ಪ್ರವಾದಿಯ? ಹೌದು, ಅಷ್ಟೇ. ನೋಡ್ರಿ, ಅಪವಿತ್ರವಾದ ಹೆಂಗಸನ್ನು ಖಾಲಿ ಪಾತ್ರವನ್ನು ದೇವರು ತುಂಬಿಸಿದಾಗ, ಹೃದಯವನ್ನು ಶುದ್ಧಿ ಮಾಡಿದಾಗ, ವಾಕ್ಯದಿಂದ ನಿನ್ನ ಹೃದಯವು ಶುದ್ಧಿಯಾದಾಗ, ನೀನು ಸತ್ಯ ಮಾರ್ಗವನ್ನು ನಿನಗೆ ಗೊತ್ತಾದಾಗ, ನಿನಗೆ ಹೃದಯವು ಶುದ್ಧಿಯಾದಾಗ ಏನಾಗಿದ್ದಾಳೆ ಅವಳು? ಸಮರಿಯ ಸ್ತ್ರೀ ಏನು ಮಾಡಿದ್ದಾಳೆ ಗೊತ್ತಾ? ಕೊಡವನ್ನು ಬಿಟ್ಟುಬಿಟ್ಟಿದ್ದಾಳೆ, ಹೋಗಿದ್ದಾಳೆ. ಎಲ್ಲಿಗೆ ಹೋಗಿದ್ದಾಳೆ? ಊರಿಗೆ ಹೋಗಿ ಊರಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಮನೆ ಬಾಗಿಲ ತಟ್ತಾ ಇದ್ದಾಳೆ. ತಟ್ಟಿ ನನ್ನ ನನ್ನ ಜೀವಿತವನ್ನು ಎಂಥದ್ದಂತಂದು ಮೆಸ್ಸಯ್ಯ ಹೇಳ್ತಾ ಇದ್ದಾನೆ. ಮೆಸ್ಸಯ್ಯ ಬಂದನ, ಮೆಸ್ಸಯ್ಯ ಬಂದನ, ಮೆಸ್ಸಯ್ಯ ಬಂದನ. ಹೌದು, ಮೆಸ್ಸಯ್ಯ ಬಂದನ. ನಿಮ್ಮ ಜೀವಿತದಲ್ಲಿ ಇಂದಿನ ದಿವಸ ಬಾಗಿಲವನ್ನು ತಟ್ಟುತ್ತಾ ಇದ್ದಾನೆ. ಆತನ ಸ್ವರವನ್ನು ನೀವು ಕೇಳಿ ನಿಮ್ಮ ಹೃದಯದಲ್ಲಿ ತೆರೆದರೆ ನಿಮ್ಮ ಸಂಗಡ ಊಟ ಮಾಡ್ತಾನೆ, ನಿಮ್ಮ ಹತ್ರ ನಿವಾಸ ಮಾಡ್ತಾನೆ. ಪ್ರಕಟಣೆ ಗ್ರಂಥ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನ ಓದ್ರಿ ಬೇಕಾದ್ರೆ, ನಮ್ಮ ಹತ್ರ ಜೀವಿಸಲು ಯೇಸು ಕರ್ತನು ಬರ್ತಾ ಇದ್ದಾನೆ, ನಮ್ಮ ಮನೆಗೆ ಬರ್ತಾ ಇದ್ದಾನೆ, ನಮ್ಮ ಹೃದಯವನ್ನು ತಟ್ಟುತ್ತಾ ಇದ್ದಾನೆ, ನಮ್ಮನ್ನು ಬಲಗೊಳಿಸ್ತಾ ಇದ್ದಾನೆ, ನಮ್ಮನ್ನು ಸ್ಥಿರಗೊಳಿಸ್ತಾ ಇದ್ದಾನೆ, ಪ್ರೀತಿಯಿಂದ ನಮ್ಮನ್ನು ಸೆಳೆದುಕೊಳ್ತಾ ಇದ್ದಾನೆ. ಶಾಶ್ವತವಾದ ಪ್ರೀತಿ ನಮಗೆ ತೋರಿಸ್ಬೇಕು ಅಂತ, ಯುಗ ಯುಗಗಳು ದೇವರ ಸಂಗಡ ಇರಬೇಕು ಅಂತ, ನಮ್ಮ ಹೃದಯದಲ್ಲಿ ನಿವಾಸ ಮಾಡಬೇಕಂತ, ಸಹವಾಸ ಮಾಡಬೇಕಂತ, ಆದಾಮವು ನಮ್ಮ ಸಂಗಡ ಸಹವಾಸ ಮಾಡಬೇಕು ಅಂತ ದೇವರು ನಾಲ್ಕು ಗಂಟೆಗೆ ರೌಂಡಿಂಗ್ ಬಂದಾಗ ಇವರು ಏನು ಮಾಡಿದ್ದಾರೆ ಗೊತ್ತಾ? ಆ ಅಪವಾದಿ ಸರ್ಪದ ಮಾತು ಕೇಳಿ ಆಯ್ಕ ಅಧಿಕಾರವನ್ನು ಕೊಟ್ಟುಬಿಟ್ಟು ಗಿಡದ ಮರದ ಪಕ್ಕದಲ್ಲಿ ನಿಂತ್ಕೊಂಡು, ನಾನು ಏನು ಗೊತ್ತಾಗ್ತಾ ಇಲ್ಲಪ್ಪ ಆದಾಮ, ನೀನೆಲ್ಲಿ ಅಂತ ಅಂದಾಗ, ನೀನು ತಿನ್ನಬಾರ್ದಂತಂದು ಹಣ್ಣು ನಾನು ತಿಂದುಬಿಟ್ಟೆ. ಈಗ ಯೇಸು ಕ್ರಿಸ್ತನು ನಿಮ್ಮ ಹೃದಯವನ್ನು ತಟ್ತಾ ಇದ್ದಾನೆ. ನೀವು ಆತನ ಸ್ವರವನ್ನು ಕೇಳಿ ನಿಮ್ಮ ಹೃದಯವನ್ನು ತೆರೆದರೆ, ನೀವು ದೇವರ ಮಾತಿಗೆ ಬೆಲೆ ಕೊಟ್ಟರೆ, ದೇವರ ಕೃಪೆಗೆ ಬೆಲೆ ಕೊಟ್ಟರೆ, ನಿಮ್ಮ ಸಂಗಡ ನಿವಾಸ ಮಾಡೋಕ್ಕೆ ಸಿದ್ಧವಾಗಿದ್ದಾನೆ. ನಾನು ದಾಹವು ಕೊಡುವಂತಂದು ಕೇಳ್ತಾ ಇದ್ದೀನಿ, ನನಗೆ ಬಾಯಾರಿಕೆ ಆಗಿದೆ, ನನ್ನ ಪ್ರಯಾಣದಲ್ಲಿ ನಾನು ಸೋಲೋಗ್ಬಿಟ್ಟಿದ್ದೀನಿ ಅಂತ ಅಂದಾಗ, ನಾನು ಜೀವಜಲವನ್ನು ಕೊಡ್ತೀನಿ, ಬಾಯಾರಿದವರಿಗೆ ಜೀವಜಲವನ್ನು ಕೊಡ್ತೀನಿ, ಬಾಯಾರಿಕೆ ಅದೇ ಆಗಿದೆಯಾ, ಜೀವಜಲವನ್ನು ಕೊಡ್ತೀನಿ. ನಿನ್ನ ಹತ್ರ ಯಾಕೋಬನ ಬಾವಿ, ಇದು ಜೀವಜಲವಾದ ನೀರು ಹಂಗಲ್ಲ, ನಾನು ಕೊಡುವ ಜೀವಜಲ. ಪಾತ್ರೆಯನ್ನು ಬಿಟ್ಬಿಟ್ಟಿದ್ದಾಳೆ, ಎಲ್ಲರನ್ನು ಕರ್ಕೊಂಡ್ಬಂದಿದ್ದಾಳೆ. ಎರಡು ದಿವಸ ಅವರಿಗೆ ಫ್ರೀ ಪ್ರೀಚರ್ ಮಾಡಿದ್ದಾನೆ. ಎರಡು ದಿವಸ ಅಬ್ರಹಾಂ ವಿಷಯ, ಇಸಾಕನ ವಿಷಯ, ಯಾಕೋಬನ ವಿಷಯ, ಎಲ್ಲ ವಿಷಯ, ಐಗುಪ್ತನ ವಿಷಯ, ಎಲ್ಲ ವಿಷಯ ಹೇಳಿ, ಪ್ರವಾದಿಗಳ ಮಾತು ಹೇಳಿ, ಅವರ ಕಣ್ಣನ್ನು ತೆರೆಸಿ ಎರಡು ದಿನ ಸುವಾರ್ತೆ ಹೇಳಿದ್ದಾನೆ.
ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ಹೃದಯಗಳನ್ನು ಪ್ರಭಾವಿತ ಮಾಡೋಕ್ಕೆ ಯೇಸು ಕ್ರಿಸ್ತನು ಬಲಗೊಳಿಸಿದ್ದಾನೆ. ಪವಿತ್ರಾತ್ಮ ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿಯನ್ನು ಹೊಂದುವಿರಿ. ತಂದೆ, ಸಮರಿಯ ಸ್ತ್ರೀ ನೀರು ಸೇದೋದಕ್ಕೆ ಬಂದಿದ್ಲು. ಅಲ್ಲಿ ಯೇಸು ಕರ್ತನು ನನಗೆ ದಾಹವಾಗ್ತಾ ಇದೆ, ನೀರು ಕೊಡ್ತೀಯಾ ಅಂದರೆ, ಅಪ್ಪ ಅಲ್ಲಿಂದ ಶುರುವಾಯಿತು. ಕೊಡ ಬಿಟ್ಟಿದ್ದಾಳೆ, ಊರಿಗೆ ಹೋಗಿದ್ದಾಳೆ, ಊರಿನಲ್ಲಿ ಎಲ್ಲರನ್ನೂ ಕರ್ಕೊಂಬಂದಿದ್ದಾಳೆ. ನಾನು ಮಾಡೋ ಕೆಟ್ಟ ಚಾಳಿ, ನಾನು ಅಪವಿತ್ರ ಜೀವಿತವನ್ನು ಜೀವಿಸುತ್ತಿರುವಾಗ ನನ್ನ ವಿಷಯಗಳು ಇದು ಯೇಸು ಕರ್ತನು ಹೇಳ್ತಾ ಇದ್ದಾನೆ, ಪ್ರವಾದಿ ಹೇಳ್ತಾ ಇದ್ದಾನೆ, ಮೆಸ್ಸಯ್ಯ ಹೇಳ್ತಾ ಇದ್ದಾನೆ, ಮೆಸ್ಸಯ್ಯ ಬಂದಿದ್ದಾನೆ, ಮೆಸ್ಸಯ್ಯ ಬಂದಿದ್ದಾನೆ ಅಂತಂದು ಎಲ್ಲರನ್ನು ಪರಿಚಯ ಮಾಡಿ ತಂದೆ, ನಮ್ಮನ್ನು ಬಲಗೊಳಿಸಿದೀಯಾ, ಸ್ಥಿರಗೊಳಿಸಿದೀಯಾ, ಸಿದ್ಧಗೊಳಿಸಿದೀಯಾ, ಅಭಿಷೇಕವನ್ನು ಕೊಟ್ಟಿದ್ದೀಯಾ. ಯಾರಾದರೂ ಹೃದಯವೆಂಬ ಬಾಗಿಲು ತಡ್ತಾ ಇದ್ದಾಗ, ಸ್ವರವನ್ನು ಕೇಳಿದಾಗ ನೀವು ಬಾಗಿಲನ್ನು ತೆರೆದ್ರೆ ನಿಮ್ಮ ಸಂಗಡ ಊಟ ಮಾಡ್ತಾನೆ, ನಿಮ್ಮ ನಿಮ್ಮ ಹತ್ರ ನಿವಾಸ ಮಾಡ್ತಾನೆ. ದೇವೇ ಏಸಪ್ಪ ನಿಮಗೆ ಸ್ತೋತ್ರ, ಕರ್ತನೇ ನಿಮಗೆ ಸ್ತೋತ್ರ, ಸೃಷ್ಟಿಕರ್ತ ಆದ ದೇವರೇ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.